ಗುಂಡಿ ಮುಚ್ಚಿದ್ದೀರಾ ಸರ್ ಇದುವರೆಗೆ?
4 ವರ್ಷ ಬಿಜೆಪಿಯವರು ಎಷ್ಟು ಮುಚ್ಚಿದ್ರು ಅಂತ.
ಸರ್, ಅವರು
ಅವನ್ ಹಿಡ್ಕೊಂಡು ನಿಮ್ ಫಾದರ್
ಅಲ್ಲಿ 4 ವರ್ಷ ಆಗ್ಲಿಲ್ಲ ಅಂತಾನೆ ಸರ್ ಅವ್ರನ್ನ ಹೀನಾಯವಾಗಿ ಸೋಲ್ಸಿದ 66ಕ್ಕೆ. ನಿಮ್ಗೆ 136 ಮೆಜಾರಿಟಿ ಕೊಟ್ಟಿದ್ದು ಅದಕ್ಕೆ.
ಈಗ
ಇದುವರೆಗೂ ಪ್ರದೀಪ್ ಈಶ್ವರ್ ಅವ್ರ ಬಳಿ ಮಾಹಿತಿ ಇದೆಯಾ ಇದುವರೆಗೂ ಎಷ್ಟು ಗುಂಡಿಗಳನ್ನ ಬಿಬಿಎಂಪಿ ಮುಚ್ಚಿದೆ?
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಈಗ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಪ್ರೋ ಅಜೀಂ ಪ್ರೇಮ್ಜಿ ಅವ್ರಿಗೆ ಪತ್ರ ಬರೆದು ಆ ಟ್ರಾಫಿಕ್ನ ಕಂಟ್ರೋಲ್ ಮಾಡೋಕೆ ಅಲ್ಲೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಒಂದು
Your kind information, ಗುಂಡಿ ಇದೆ ಅಂತ ತಂದವ್ರು ಬಿಜೆಪಿ ಅಲ್ಲ, ಒಂದು ಕಂಪನಿ ಸಿಇಒ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ, ನಿಮ್ ಜೊತೆಗಾರ ಯಾರು?
ನೋಡಿ, ಒಂದು ನಿಮ್ಮ ಗಮನಕ್ಕಿರಲಿ ಸರ್, ಇವತ್ತು ಬಿಜೆಪಿ ಕ್ಷೇತ್ರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರಲ್ಲ, ಈಗ ವಿಜೇಂದ್ರಣ್ಣ MLA ಆಗಿದಾರಲ್ಲ, ಎಲ್ಲ ಗುಂಡಿಗಳು ಮುಚ್ಚಿಬಿಟ್ಟಿದಾರಂತ ಅವರು. ನನ್ನ ಬೇಸಿಕ್ ಕ್ವಶನ್, ಮುಚ್ಚಿಬಿಟ್ಟಿದಾರಂತ
ಸರ್, ಈಗ ನಿಮ್ಗೆ ಏನೇ ಪ್ರಶ್ನೆ ಕೇಳಿದ್ರು ಆಪೋಸಿಷನ್ ಅವರು ಕ್ಷೇತ್ರ ಮುಚ್ಚಿಲ್ಲ ಅನ್ನೋದು ನಿಮ್ ಉತ್ತರ.
Question
Good question. You are a good question.
ಹಂಗಲ್ಲಣ್ಣ, ನಾವು ರಸ್ತೆ ಹಾಕಿದ್ರೆ ಆ ರಸ್ತೆಯಲ್ಲಿ ಕ್ವಾಲಿಟಿ ಇಲ್ಲ ಅಂದ್ರೆ ಗುಂಡಿ ಬೀಳುತ್ತೆ.
ನೀವ್ ಹೇಳ್ತಿರೋದು ಹಂಗೆ ಅಲ್ವಾ ಸರ್? ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದ್ದೀರಾ ಅಂತ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇಲ್ಲ.
ನೋಡಿ, ನಾವು ಅಭಿಯಾನ ಸ್ಟಾರ್ಟ್ ಮಾಡಿರೋದೇ ಇವಾಗ.
2.5 ವರ್ಷ ಆಯ್ತು ಸರ್ಕಾರ ಬಂದು, ಯಾವಾಗ ಮತ್ತೆ 2.5 ವರ್ಷದಿಂದ ಏನು ಮಾಡಿಲ್ಲ
ನೋಡಿ, ಒಂದು ರಸ್ತೆ ಗುಂಡಿ ಬಿದ್ಮೇಲೆ ಗುಂಡಿ ಮುಚ್ಚೋದು, ಗುಂಡಿ ತೆಗೆದು ಬಿಜೆಪಿ ಅವ್ರ ಥರ ಗುಂಡಿ ಮುಚ್ಚೋದಲ್ಲ,
ಸರ್. ನೀವು ಎಷ್ಟು ಪ್ರತಿಭಟನೆ
ಚೆನ್ನಾಗಿ ಹೇಳಿದ್ರಿ.
ಗುಂಡಿ ಮುಚ್ಚೋದಲ್ಲ.
ಸರ್, ನೀವು ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ಗುಂಡಿಗೆ?
ಯಾರು
ನೀವು ಕಾಂಗ್ರೆಸ್ ಆಪೋಸಿಷನ್ ಇದ್ದಾಗ ಗುಂಡಿ ಬಿದ್ದಾಗ ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಎಷ್ಟು ಮಾಡಿದ್ರಿ ಗೊತ್ತಾ ಸರ್ ನಿಮ್ಗೆ?
ಈಗ ನೋಡಿ ಸರ್, ನನಗೆ ಗೊತ್ತಿರೋ ಪ್ರಕಾರ ನೀವು ಬಿಜೆಪಿ ಸೇರ್ಕೊಳ್ಳಿ ಸರ್, ಒಳ್ಳೆ ಫ್ಯೂಚರ್ ಇದೆ.
ನೀವ್ ಏನೇನ್ ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಯಾರು ಸರ್? ಪತ್ರಕರ್ತರು ಕಾಂಗ್ರೆಸ್ ಅವ್ರ ರೋಗ
ಅಲ್ಲ
ಯಾವನೇ ಅವನು ಕೆಪರ್ ನನ್ನ ಮಗನೇ.
ಅಲ್ಲ
ಏನ್ ಗೊತ್ತಾ ಸರ್? ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ?
ಅಲ್ಲಲ್ಲ,
ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ? ಇಲ್ಲಿ ಏನಾನ ಕೇಳ್ಬಿಟ್ರೆ
ಹಾ, ಇಲ್ಲ ಇಲ್ಲ, ನನಗೆ ನನಗೆ ನನ್ನ ನನ್ನ ನನಗೆ ಆರ್ ಅಶೋಕಣ್ಣಗಿಂತ ಇವರೇ ಬೆಟರ್ ಅನ್ನಿಸ್ತಾ ಇದ್ದಾರೆ sir.
ಅಲ್ಲ ನೀವು ಸರ್, ಈ ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ ಸರ್? ಕಾಂಗ್ರೆಸ್ ಅವ್ರ MLAಗಳಿಗಾಗಿರ್ಲಿ ಅಲ್ಲ, ಇಲ್ಲಿ ಕೇಳಿ ಸರ್, ಅದೇ ಇದೇನ್ ಗೊತ್ತಾ ನಿಮ್ ಕೇಳಿದಾಗ ನೀವ್ ಅನ್ಸುತ್ತೆ ಸರ್, ಹಂಗನ್ಸುತ್ತೆ ಪತ್ರಕರ್ತರು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಸರ್.
Sir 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 sir, ಇಲ್ಲ, ನಾನು ಹೇಳೋದೇನು ಗೊತ್ತಾ, ನಾನು
ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ,
ಮುತ್ತಿನಂಥ ಮಾತು.
ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ತಿಳ್ಕೊಳ್ಳಿ ಫಸ್ಟ್.
ಹೇಳೋದೇನು ಗೊತ್ತಾ,
ಆಮೇಲೆ ನಿಮ್ಗೆ ಏನ್ ಗೊತ್ತಾ ಕಾಯಿಲೆದು?
ಹಾಂ, ಅಲ್ಲಲ್ಲ, ನನಗೆ ನೀವು ವಿರೋಧ ಪಕ್ಷದವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ.
ನಿಮ್ ಕಾಯಿಲೆನೇ ಇದು ಸರ್. ವಿರುದ್ಧ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಸೇರ್ಕೊಳ್ಳಿ ಅಂತೀರಾ ನೀವು. ಹೌದು ಸರ್, ಅದೇ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ನೀವೇ ಕೇಳ್ತೀರಾ?
ದಾಸಪ್ಪನ್ ಗಂಟೆ.
ನಾವು ನಿಮ್ಗೆ ಹೇಳಿದ್ವಿ ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ ಸರ್.
ಅಲ್ಲ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ.
ಇರ್ಲಿ ಸರ್, ನಿಮ್ ಫ್ಯೂಚರ್ ಇದೆ ಅಲ್ಲ, ನೀವು ಪ್ರಶ್ನೆ ಉತ್ತರ ಕೊಡ್ಬೇಕು, ಅದು ಬಿಟ್ಬಿಟ್ಟು ಹಿಂಗ್ ಹೇಳೋದಲ್ಲ ಸರ್.
thank you sir, ನನಗೆ ಫ್ಯೂಚರ್ ಇದೆ ಅಂತ ಒಪ್ಕೊಂಡಿದ್ದಕ್ಕೆ.
ನೀವು ನೀವು ಎಜುಕೇಟೆಡ್ ಆಗಿ ಮಾತಾಡೋದು ತಪ್ಪು ಸರ್.
ಎನಿ ಯಾವ.
ಓಡೋ ಬಿಡು, ಓಡೋ ಬಿಡು. ಅಣ್ಣ, ಅಯ್ಯೋ, ಹೋಗ ನಿಮ್ ಮನೆ ಹಾಳಾಗೋಗ.
Okay, bye ಮತ್ತೆ ಸಿಗೋಣ.